ಹೊನ್ನೆಕುಡಿಗೆ ಮತ್ತೆ ಬಾಳೆಹೊನ್ನೂರಿನ ಸೇತುವೆ ಯಾವಾಗ ಉದ್ಘಾಟನೆ ಆಗುತ್ತೆ ಅಂತೇಳಿ ಮಲೆನಾಡು ಭಾಗ ನಿಮ್ಮ ಕ್ಷೇತ್ರ ಜನ ಕೇಳ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಅದು ಅದು ಬ್ರಿಡ್ಜನ್ನ ಬೇರೆ ಜಿಲ್ಲೆಯವ್ರು ಬಂದು ಇಲ್ಲಿ ಟೆಂಡರ್ ಹಾಕಿದ್ದಾರೆ. ಅವನಿಗೆ ಸಾಕಷ್ಟು ಪೇಮೆಂಟ್ ಕೂಡ ಆಗಿದೆ, ಪೇಮೆಂಟಿನ ಕೊರತೆ ಏನಿಲ್ಲ. ಕೆಲಸ ಮಂದಗತಿಲಿ ಸಾಗ್ತಾ ಇದೆ. ಅದ್ರ ಬಗ್ಗೆನೂ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಕೂಡ ಎರಡು ಸಭೆ ಮಾಡಿ ಅವರಿಗೆ ಸ್ಪಷ್ಟ ಡೈರೆಕ್ಷನ್ ಕೊಟ್ಟಿದ್ದಾರೆ, ಸಮಯಕ್ಕೆ ಸರಿಯಾಗಿ ಮುಗಿಸ್ಬೇಕು ಅಂತ. ಅವನು ಗುತ್ತಿಗೆದಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಒತ್ತಡ ತರ್ತಾ ಇದ್ವಿ. ಬಹುಶಃ ಇನ್ನೊಂದು ಐದಾರು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಅನ್ನೋ ಮಾತನ್ನ ಗುತ್ತಿಗೆದಾರ ಹೇಳಿದ್ದಾನೆ.
ಎಸ್ ಓಕೆ, ಇನ್ನು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವಂತದ್ದು, ಎಲ್ಲ ಒಂದ್ ಕಡೆ ಕ್ಷೇತ್ರದಲ್ಲಿ ರಾಜೇಗೌಡರ ವರ್ಚಸ್ಸು ಕಡಿಮೆ ಆಗ್ತಿದೆ ಅನ್ನುವಂತಹ ಕೂಗುಗಳು ಕೇಳಿ ಬರ್ತಿದೆ, ನಿಜನಾ ಹೇಗೆ?
ಅದಿಲ್ಲೇ ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಅಕ್ಕಪಕ್ಕ ನಮ್ಮ ಪಕ್ಷದ ಕಾರ್ಯಕರ್ತರು, ಅವ್ರನ್ನ ಕೇಳ್ಬೇಕು. ಆ ರೀತಿ ಏನಿಲ್ಲ. ಬಟ್ ಮಳೆ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಉದ್ಭವ ಆಗಿದೆ. ಅದರಲ್ಲಿ ನಮ್ಮಲ್ಲೇನು ಮೊನ್ನೆ ಅವರ ಈ ಸುಳ್ಳು ಆರೋಪಗಳಿಗೆ ನಾನು ಬೇಡ ಅಂದ್ರು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಸುಮಾರು ಒಂದೂವರೆ ಸಾವಿರ ಜನ ಯಾವುದೇ ಸುದ್ದಿ ಒಂದು ರೂಪಾಯಿ ಖರ್ಚಲ್ಲಿ ತಾವು ವಾಲಂಟಿಯರ್ಗೆ ಬಂದು ಎಲ್ಲರೂ ಅವ್ರ ವಿರುದ್ಧ ಪ್ರತಿ ಪ್ರತಿಭಟನೆ ಮಾಡಿದ್ದಾರೆ.
ಎಸ್.
ಅವರು ಅಭಿವೃದ್ಧಿಗೂ ವಿರೋಧ, ಹಾಗೇನೆ ಸುಳ್ಳು ಆರೋಪಗಳು, ಈ ರೀತಿ ಅವರ ಅದು ಜಾಯಮಾನ. ಅವರು ಮಾಜಿ ಅವ್ರ ಜಾಯಮಾನ, ಅವರಿಗೆ ಬೇರೆ ಏನು ಕೆಲಸ ಇಲ್ಲ. ಮುನ್ನೂರ ಅರವತ್ತೈದಲ್ಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಂತ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಗಾಲ ಹಾಕಂಥದ್ದು, ಸುಳ್ಳು ಆರೋಪಗಳನ್ನ ಮಾಡೋದು, ಇದು ಬಿಟ್ರೆ ಬೇರೆ ಏನೂ ಇಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.